ಕಥೆ ಕಣ್ಣಿನಲ್ಲಿ ಲತೆ ಲಾಸ್ಯದಲ್ಲಿ.
ಎಲ್ಲ ಸಹೃದಯರಿಗೆ ನಮಸ್ಕಾರ. ಧಾರವಾಡದ ಗಣಕರಂಗ ಸಿದ್ದರಾಮ್ ಹಿಪ್ಪರ್ಗಿ ಅವರ ಒಂದು ಕನಸು. ಆ ಗಣಕರಂಗದ ಮೂಲಕ ಅವರು ಅನೇಕ ಈ ಸಾಹಿತ್ಯಿಕ ಕಾರ್ಯಕ್ರಮಗಳನ್ನು ಮತ್ತು ಅನೇಕ ರಂಗಭೂಮಿಯ ಕೆಲಸಗಳನ್ನು ಕೂಡ ಹಲವು ವರ್ಷಗಳಿಂದ ಸಿದ್ದರಾಮ್ ಹಿಪ್ಪರ್ಗಿಯವರು ಮಾಡ್ತಾ ಬಂದಿದ್ದಾರೆ. ಆ ಗಣಕರಂಗ ಅನ್ನೋದು ಅನೇಕ ಹೊಸ ಬರಹಗಾರರಿಗೆ ಒಂದು ಸ್ಫೂರ್ತಿಯ ಮೆಟ್ಟಿಲಾಗಿ ಪರಿಣಮಿಸಿದೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕು. ಅಂತಹ ಅನೇಕ ಕಾರ್ಯಕ್ರಮಗಳನ್ನ, ಅದು ಸ್ವಾತಂತ್ರ್ಯೋತ್ಸವದ ಹಬ್ಬ ಇರಬಹುದು ಅಥವಾ ಗಣರಾಜ್ಯೋತ್ಸವ ಇರಬಹುದು, ಬಸವ ಜಯಂತಿ, ಬುದ್ಧ ಜಯಂತಿ, ಅಂಬೇಡ್ಕರ್ ಜಯಂತಿ ಮತ್ತೆ ಸಂಕ್ರಾಂತಿ, ಈ ರೀತಿ ಹಲವು ಸಂದರ್ಭಗಳಲ್ಲಿ ಅವರು ಹಲವು ಸ್ಪರ್ಧೆಗಳನ್ನ ಹೊಸ ಲೇಖಕರಿಗಾಗಿ ಏರ್ಪಡಿಸ್ತಾ ಅವರಲ್ಲಿ ಅಭಿವ್ಯಕ್ತಿಯ ಕಲೆ ಯಾವ ರೀತಿ ಮಾಗಬೇಕು ಮತ್ತು ಯಾವ ರೀತಿ ನಮ್ಮ ಅಭಿವ್ಯಕ್ತಿ ಟಿಸಿಲೊಡಿಬೇಕು ಅನ್ನೋದನ್ನು ಕೂಡ ಅವರು ಬಹಳ ಉತ್ತಮವಾಗಿ ಮಾಡ್ತಾ ಬಂದಿದ್ದಾರೆ. ಅಂತಹ ಗಣಕರಂಗ ಈ ಸಲ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಈ ಪ್ರಕರಣಗಳು ಅನ್ನುವಂತ ಯಾವುದೇ ಒಂದು ಪ್ರಕರಣ, ಒಂದು ಘಟನೆ, ಅದನ್ನು ಇಟ್ಟುಕೊಂಡು ಒಂದು ಕಥಾ ಬರವಣಿಗೆ ಮಾಡಬೇಕು, ಪ್ರಕರಣಗಳನ್ನ ಇಟ್ಟುಕೊಂಡು ಕಥೆಗಳನ್ನ ಬರೀಬೇಕು ಅಂತ ಅನ್ನುವಂತ ಒಂದು ಸ್ಪರ್ಧೆಯನ್ನ ಅವರು ಏರ್ಪಡಿಸಿದ್ರು. ಅದರಾಗ ಬಹಳಷ್ಟು ಕಥೆಗಳು ಅವರಿಗೆ ಬಂದಿದ್ದು, ಅದರಲ್ಲಿ ಆಯ್ದ ಕಥೆಗಳನ್ನ ನನ್ನ ಕೈ ಕೊಟ್ಟು ಇವುಗಳ ಮೌಲ್ಯಮಾಪನ ಮಾಡಬೇಕು ಅಂತ ಅವರು ಕೇಳ್ಕೊಂಡ್ರು. ಆ ಸಿದ್ದರಾಮ ಹಿಪ್ಪರ್ಗಿ ಅವರು ಮೊದಲಿಂದಲೂ ಕೂಡ ಒಬ್ಬ ಆ ಸನ್ಮಿತ್ರರು. ಅವರು ಯಾವಾಗ ಕರೆದಾಗ ಕೂಡ ನಾನು ಅನೇಕ ಅವರ ಕಾರ್ಯಕ್ರಮಗಳಿಗೆ ಹೋಗಿದ್ದೇನೆ. ಹೊಸ ಹೊಸ ಲೇಖಕರೊಂದಿಗೆ ಮಾತಾಡುವಂತಹ ಸಂದರ್ಭವನ್ನು ನಾನು ತಪ್ಪಿಸಿಕೊಂಡಿಲ್ಲ. ಮತ್ತೆ ಅನೇಕ ಹಿರಿಯ ಲೇಖಕರನ್ನು ಕೂಡ ಅವರು ಅನೇಕ ಸಂದರ್ಭಗಳಲ್ಲಿ ಕರೆದು ಯುವ ಜನರ ಜೊತೆ ಒಂದು ಮುಖಾಮುಖಿಯನ್ನು ಕೂಡ ಅವರು ಏರ್ಪಡಿಸ್ತಾ ಬಂದಿದ್ದಾರೆ. ಇಂತಹ ಸಿದ್ದರಾಮ ಹಿಪ್ಪರ್ಗಿ ಅವರು ನನಗೆ ಈ ಕಥೆಗಳನ್ನು ಕೊಟ್ಟು ಅವುಗಳ ಮೌಲ್ಯಮಾಪನ ಮಾಡಬೇಕು, ಅವುಗಳಿಗೆ ಮಾರ್ಕ್ಸ್ ಹಾಕಬೇಕು ಅಂತಂದಾಗ ಅದನ್ನ ಕೆಲಸ ಮಾಡಿದ್ದೇನೆ. ಅಂದ್ರೆ ಕನ್ನಡ ಕಥಾ ಪರಂಪರೆಯ ಹಿನ್ನೆಲೆ ಹಾಗೂ ಸಮಕಾಲೀನ ಸಂದರ್ಭಗಳನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಈ ಕಥೆಗಳನ್ನ ನಾನು ಅವಲೋಕಿಸುವಂತಹ, ಅವುಗಳನ್ನ ವಿಶ್ಲೇಷಿಸುವಂತಹ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಇದು ನಾನು ಒಬ್ಬ ಕಥೆಗಾರನಾಗಿ ಮಾಡಿರುವಂತಹ ಒಂದು ಅವಲೋಕನ. ಮತ್ತೊಬ್ಬರು ಈ ಕಥೆಗಳನ್ನ ಇನ್ನೊಂದು ನೆಲೆಯಿಂದ ಕೂಡ ನೋಡಬಹುದು. ಆ ನನಗೆ ಅನಿಸಿದ ಮಟ್ಟಿಗೆ ಕನ್ನಡ ಕಥಾ ಸಂದರ್ಭವನ್ನ ಹಿನ್ನೆಲೆಯಾಗಿಟ್ಟುಕೊಂಡು ಈ ಕಥಾ ಮೌಲ್ಯಮಾಪನಕ್ಕೆ ನ್ಯಾಯ ಒದಗಿಸುವಂತ ಒಂದು ಪ್ರಯತ್ನವನ್ನು ನಾನು ಮಾಡಿದ್ದೇನೆ ಅಂತ ನಾ ಅಂದ್ಕೋತೇನೆ. ಈ ಕಥಾ ಮೌಲ್ಯಮಾಪನವನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಆ ನಾನು ಕೆಲವು ಅಂಶಗಳನ್ನು ಏನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ ಅಂತಂದ್ರೆ, ಆ ಯಾವುದೋ ಒಂದು ಘಟನೆ, ಪ್ರಕರಣ, ಸನ್ನಿವೇಶವನ್ನು ಇಟ್ಟುಕೊಂಡು ಕತೆ ಬರೆಯುವುದು ಅಂತ ಹೇಳಿದಾಗ ಆ ಒಂದು ಚಿಕ್ಕ ಘಟನೆ ಅಥವಾ ಪ್ರಕರಣವನ್ನ ಕತೆ ಮಾಡುವಂತಹ ಜಾಣ್ಮೆಯನ್ನ ಕತೆಗಾರ ತೋರ್ಬೇಕು. ಆದರೆ ನನಗೆ ಹಿಪ್ಪರಿಗೆಯವರು ಕೊಟ್ಟಂತಹ ಈ ಕತೆಗಳಲ್ಲಿ ಬಹುತೇಕ ಕತೆಗಾರರು ಒಂದು ಪ್ರಕರಣದ ಸುತ್ತ ಕಥೆಯನ್ನು ಹೆಣೆಯಲಾರದೆ ಕಾದಂಬರಿ ಒಂದಕ್ಕೆ ಹೆಂಗೆ ದೊಡ್ಡ ವಸ್ತು ಇರ್ತಿದ್ದಲ್ಲ, ಆ ವಸ್ತುವನ್ನ ಕಥೆಯಲ್ಲಿ ತುರುಕುವಂತ ಪ್ರಯತ್ನವನ್ನ ಕೆಲವರು ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಅನಿಸ್ತು ಅಂತ. ಆಮೇಲೆ ಕಥಾ ಅಂದರ ಭಾಷೆಯನ್ನು ಬಳಸಿಕೊಳ್ಳುವ ಪರಿ, ಆಡು ಮಾತು, ನುಡಿಗಟ್ಟುಗಳ ಸಹಜವಾದ ಬಳಕೆ, ಪಾತ್ರಗಳ ಪೋಷಣೆ ಹೆಂಗ್ ಮಾಡಿದ್ದಾರೆ, ಕಥೆಯನ್ನ ಆರಂಭ ಮತ್ತು ಕಥೆಯನ್ನ ಮುಕ್ತಾಯ ಮಾಡುವ ಪರಿ ಏನು, ಮಾನವೀಯ ಕಳಕಳಿ, ಬಂಧುತ್ವ, ಸಾಮರಸ್ಯ, ಭಾವೈಕ್ಯತೆ ಇಂಥ ಏನು ನಮ್ಮ ನೆಲದ ಮೌಲ್ಯಗಳು ಏನದಾವಲ್ಲ ಅವನ್ನ ಪರೋಕ್ಷವಾಗಿ ಆದರೂ ಮುನ್ನೆಲೆಗೆ ತರುವ ರೀತಿಯನ್ನ ಕತೆಗಾರರು ಮಾಡಿದಾರೋ ಇಲ್ವೋ ಅನ್ನುವಂಥ ಒಂದು ಪ್ರಶ್ನೆ ನನಗಿತ್ತು. ಮತ್ತೆ ಕೊನೆಯದಾಗಿ ಕತೆಗಾರರು ಕಟ್ಟಿಕೊಡುವಂತಹ ಆಶಯ ಏನು, ಕತೆಗಾರರ ತಾತ್ವಿಕತೆ ಏನು, ಅವರು ಏನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಅನ್ನುವುದನ್ನು ಕೂಡ ನಾನು ಈ ಕತೆಗಳನ್ನ ಓದುವಾಗ ಆ ಅನುಸರಿಸಿದೆ ಅಂತ ಅನ್ನೋ ಮಾತನ್ನು ನಾನು ಹೇಳಬೇಕು. ಆಮೇಲೆ ಬಹಳಷ್ಟು ಕತೆಗಾರರು ಈಗಾಗಲೇ ರೂಢಿಯಲ್ಲಿರುವಂತಹ ಕಥಾವಸ್ತುವನ್ನ ತೆಗೆದುಕೊಂಡು ಕತೆಗಳನ್ನ ಬರೆದಿದ್ದಾರೆ. ಆ ಮತ್ತೆ ಹಳೆಯ ನಿರೂಪಣಾ ಶೈಲಿಯಲ್ಲೇ ಕತೆ ಬರೆದಿದ್ದಾರೆ ಹೊರತು ಹೊಸದನ್ನ ಶೋಧಿಸುವಂತಹ ಗೋಜಿಗೆ ಈ ಹೊಸಬರು ಹೋಗಿಲ್ಲ ಅನ್ನೋದು. ಇಲ್ಲಿನ ಬಹುತೇಕ ಕತೆಗಾರರು ಅಂದ್ರೆ ಈ ಕತೆಗಳ ಗಣಕರಂಗದಲ್ಲಿ ಭಾಗವಹಿಸಿರುವಂತಹ ಇಪ್ಪತ್ತೈದು ಕತೆಗಳ ಕತೆಗಾರರು ಭಾಷೆಯಲ್ಲಿ ಹೊಸತನವನ್ನ ತರುವಂತ ಪ್ರಯತ್ನವನ್ನ ಬಹುತೇಕರು ಮಾಡಿಲ್ಲ ಅಂತ ಅನಿಸ್ತು. ಅನುಭವದ ಮಂಡನೆ ಅನ್ನೋದು ಭಾಷೆಯ ಮೂಲಕ ಹರಿಬೇಕು. ಅಂದ್ರೆ ನಾವು ಏನೋ ಒಂದು ನಮ್ಮ ಒಳಗಿನ ಅನುಭವವನ್ನು ಏನು ಹೇಳ್ತಾ ಇದ್ದೀವಿ ಅದು ಭಾಷೆಯ ಮೂಲಕ ಹರಿಬೇಕು. ನಮ್ಮ ವ್ಯಕ್ತಿಗತ ಅನುಭವಗಳನ್ನ ಸಾರ್ವತ್ರಿಕವಾಗಿ ಹೆಂಗ ವ್ಯಕ್ತ ಮಾಡ್ತೇವೆ ಅನ್ನೋದು ಸಹ ಒಂದು ಕಲೆ, ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ. ಅಂದ್ರೆ ನಾನು ಈ ಕತೆಗಳ ಮಿತಿಗಳನ್ನ ಮಾತ್ರ ಹೇಳುವಂಟೇನಿ, ಅವುಗಳ ಶಕ್ತಿಯ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಏನು ಕತೆಗಾರರು ಆ ಸಿಟ್ಟು ಮಾಡ್ಕೋಬೇಡ್ರಿ. ಇಲ್ಲಿಯ ಕತೆಗಳನ್ನ ಓದಿದಾಗ ಸಮಕಾಲೀನ ವಸ್ತುವನ್ನ ಕತೆ ಮಾಡುವಲ್ಲಿ ಅನೇಕರು ಪ್ರಯತ್ನವನ್ನ ಮಾಡಿದ್ದಾರೆ, ಅದು ಖುಷಿ ತಂತು. ಆ ಕೆಲವರ ಭಾಷೆಯಂತೂ ನನಗೆ ಇಷ್ಟ ಆಯ್ತು. ಅವರು ಹೆಚ್ಚಿನ ಪ್ರಯತ್ನ ಮಾಡ್ತಾ ಹೋದರೆ ಕಥೆಗಳಲ್ಲಿ ಹೊಸ ಹೊಸ ಪ್ರಯೋಗಗಳನ್ನು ಕೂಡ ಮಾಡಬಹುದು ಮತ್ತು ನಮ್ಮ ಕನ್ನಡ ಭಾಷೆಯ ಶ್ರೀಮಂತಿಕೆಯನ್ನ ಅದರ ವಿಸ್ತಾರವನ್ನು ಕೂಡ ಹೆಚ್ಚಿಗೆ ಮಾಡಬಹುದು ಅಂತ. ಒಂದು ಕಥೆಯನ್ನ ನಾವು ಬರೇ ರಂಜನೆಗಾಗಿ ಹೇಳಬಾರ್ದು, ಕಥೆ ಹೇಳುವುದೇ ಅದರಲ್ಲಿ ಮುಖ್ಯ ಆಗ್ಬಾರ್ದು ಅಂತ. ಅಂದ್ರೆ ಅದರಲ್ಲಿ ಕತೆ ಹೇಳೋದೇ ಮುಖ್ಯ ಆಗ್ಬಾರ್ದು ಅಂತ. ನಮ್ಮ ಅನುಭವಗಳನ್ನ ವಿಭಿನ್ನವಾಗಿ ಕಟ್ಟಿಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಕಥೆ ಅನ್ನೋದು ಏನಂತಂದ್ರೆ ಮನುಷ್ಯನ ಅನುಭವವನ್ನ ವಿಶಿಷ್ಟವಾಗಿ ದಾಟಿಸುವುದು. ಅದು ಪುರುಷರದೇ ಇರಲಿ ಅಥವಾ ಮಹಿಳೆಯರದೇ ಇರಲಿ. ಆ ಕತೆ ಓದಿದಾಗ ಏಕಕಾಲಕ್ಕನ ಅದು ಹಲವು ಸಾವಿರ ಸಹೃದಯರಿಗೂ ಕೂಡ ಅದು ನಮ್ ಕತಿನ ಅಂತ ಅನ್ಸುವಂಗ ಬರೆಯೋದಿರ್ತದಲ್ಲ, ಅದು ಬಹಳ ಸವಾಲಿನ ಕೆಲಸ. ಆ ದಿಸೆಯಲ್ಲಿ ನಾವು ಎಲ್ಲ ಕತೆಗಾರರು ಆಲೋಚನೆ ಮಾಡಬೇಕು ಅಂತ. ಪರಿಸರ ರಕ್ಷಣೆ, ಪೌರ ಕಾರ್ಮಿಕರ ಭಾವನೆ, ಮನೆಯಲ್ಲಿ ಟಿವಿ ಧಾರಾವಾಹಿಗಳು ಸೃಷ್ಟಿಸುತ್ತಿರುವಂತಹ ಕಂದಕ, ಗಂಡ ಹೆಂಡತಿಯ ನಡುವಿನ ವೈಮನಸ್ಸು, ಕುಟುಂಬ ವಿಪ್ಲವ, ಮರ್ಯಾದೆ ಹತ್ಯೆ, ವಿಫಲ ಆಗ್ತಿರುವಂತಹ ಯುವಜನರ ಪ್ರೇಮ, ಸೊರಗುತ್ತಿರುವ ಮಾನವೀಯ ಸಂಬಂಧ, ಹೀಗೆ ಹಲವಾರು ಸಂಗತಿಗಳನ್ನು ಇಟ್ಟುಕೊಂಡು ಇಲ್ಲಿಯ ಅನೇಕರು ಕಥೆಗಳನ್ನ ಬರೆದಿದ್ದಾರೆ. ಅದು ಆ ಒಂದು ಖುಷಿಯ ವಿಚಾರ. ಆ ಆಮೇಲೆ ಇಲ್ಲಿ ನನಗೆ ಹಿಡಿಸಿದ ಒಂದು ನಾಲ್ಕೈದು ಕಥೆಗಳ ಬಗ್ಗೆ ಒಂದೆರಡು ಮಾತು ನಾ ಹೇಳ್ತೇನೆ. ತೀರ್ಪುಗಾರರು ಇಬ್ಬರು ಮೂರು ಮಂದಿ ಇರಬಹುದು, ಆದರೆ ನನಗೆ ಹಿಡಿಸಿದ ಈ ಕಥೆಗಳು ಬೇರೆಯವರಿಗೆ ಹಿಡಿಸದೇ ಇದ್ದಿರಬಹುದು. ನಾನು ಆಯ್ಕೆ ಮಾಡಿದಂತ ಈ ಕಥೆಗಳಿಗೆ ಬಹುಮಾನ ಬರಬಹುದು ಅಥವಾ ಬರದೇ ಇರಬಹುದು. ಆದರೆ ಈ ಕಥೆಗಳನ್ನ ಕಥೆಗಾರರು ತಾರ್ಕಿಕವಾಗಿ ಬೆಳೆಸಿದ ಪರಿ ಏನೈತಲ್ಲ, ಅದು ಹಿಡಿಸ್ತು ಅನ್ನುವಂಥದ್ದು. ಒಲವೇ ಜೀವನ ಸಾಕ್ಷಾತ್ಕಾರ ಕಥೆಯಲ್ಲಿ ಗಂಡ ಹೆಂಡಿರಿಬ್ಬರ ಮುನಿಸನ್ನು ಸ್ವಾರಸ್ಯಕರವಾಗಿ ಕಟ್ಟಿ ಕೊಡ್ಲಾಗಿದೆ. ಕಥೆಯಲ್ಲಿ ಸಹಜತೆ ಅನ್ನೋದು ಮನೆ ಮಾಡೈತಿ ಮತ್ತು ಒಂದು ಚಿಕ್ಕ ಘಟನೆಯನ್ನೇ ಕಥೆಯನ್ನಾಗಿ ಮಾರ್ಪಡಿಸೋದು ಹೆಂಗ ಅನ್ನೋದನ್ನು ಕೂಡ ಇಲ್ಲಿ ನಾವು ನೋಡಬಹುದು. ಆಮೇಲೆ ಚಾಕ್ಲೇಟ್ ತರ್ತಾನೆ ಅನ್ನುವಂಥ ಕತೆ ಪೌರ ಕಾರ್ಮಿಕರ ಭಾವನೆಗಳನ್ನ ಹೃದಯ ಸ್ಪರ್ಶಿಯಾಗಿ ಕಟ್ಟಿಕೊಡ್ತದೆ. ವ್ಯಕ್ತಿ ವ್ಯಕ್ತಿಗಳಾಗ್ಲಿ, ಸಂಸ್ಥೆಗಳಾಗ್ಲಿ, ನಗರಸಭೆಯಾಗ್ಲಿ, ಮತ್ತೊಂದಾಗ್ಲಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳ ಬಗ್ಗೆ ಗಮನ ಹರಿಸದೆ ಕೇವಲ ಉಳ್ಳವರ ಅನುಕೂಲತೆಗಳ ಬಗ್ಗೆ ಹೆಂಗ ಗಮನ ಹರಿಸ್ತಿರ್ತಾರ ಅನ್ನೋದನ್ನು ಕೂಡ ಆ ಕತೆ ಹೇಳ್ತದೆ. ಕುಲ ಮರ್ಯಾದೆ ಅನ್ನುವಂತ ಒಂದು ಕತೆ ಐತಿ ಇದ್ರೊಳಗ. ಆ ಕುಲ ಮರ್ಯಾದೆ ಕತೆ ಯುವ ಪ್ರೇಮಿಗಳ ದುರಂತವನ್ನ ಪರಿಣಾಮಕಾರಿಯಾಗಿ ಚಿತ್ರಣ ಮಾಡ್ತದ. ಮನೆಯ ವಾತಾವರಣ ಅನ್ನೋದೇ ಬ್ಯಾರೆ ಮತ್ತು ಪ್ರೇಮಿಗಳ ಬದುಕು ಲೋಕನ ಬ್ಯಾರೆ ಹೆಂಗ ಅನ್ನೋದನ್ನ ಈ ಕತೆ ಹೇಳ್ತದ. ಒಂದು ಪ್ರೇಮ ಪ್ರಕರಣವನ್ನು ಮಾತ್ರ ದೃಷ್ಟಿಯಲ್ಲಿ ಇಟ್ಟುಕೊಂಡು ಈ ಕಥೆಯನ್ನ ಹೆಣೆದದ್ದು ನನಗೆ ಹಿಡಿಸ್ತು ಅನ್ನುವಂಥದ್ದು. ಕಥೆಯಾದಳು ಮುದುಕಿ ಅನ್ನುವಂತ ಒಂದು ಕತೆ, ಆ ಅದರ ಭಾಷೆ, ಆ ಲೇಖಕರ ಭಾಷೆ ನನಗೆ ಇಷ್ಟ ಆಯ್ತು. ಶಿಷ್ಟ ಮತ್ತು ಗ್ರಾಮ್ಯ ಭಾಷೆಗಳನ್ನ ಕತೆಗಾರರು ಒಂದು ಕೂಡಿಸುವಂತ ಬಗೆ ಏನೈತಲ್ಲ ಅದು ಆ ನನಗೆ ಮೆಚ್ಚುಗೆ ಅನಿಸ್ತು. ಆದ್ರೆ ಈ ಕತೆ ಬಹಳ ಉದ್ದ ಆಯ್ತು ಅಂತ ಅನಿಸ್ತು. ಈ ಕಥೆಯನ್ನ ಇನ್ನಷ್ಟು ಕಡಿಮೆ ಮಾಡಬಹುದಿತ್ತು. ತಲೆಮಾರುಗಳ ಅಂತರ ಹಾಗೂ ಕೌಟುಂಬಿಕ ಘರ್ಷಣೆಗಳು ಇಲ್ಲಿಯ ವಸ್ತುವಾಗಿ ಪರಿಣಮಿಸವ. ಆಮೇಲೆ ಜಗದ ಬೆಳಕಿಗೆ ಮನದ ಬೆಂಕಿ ಅನ್ನುವಂಥ ಕತೆ ಯಶೋಧರೆಯ ಮನಸ್ಸಿನ ವಿಪ್ಲವಗಳನ್ನ ಅದು ತೆರೆದಿಡಲು ಪ್ರಯತ್ನ ಮಾಡೈತಿ. ಸಿದ್ಧಾರ್ಥ ತನ್ನನ್ನು ಹಾಗೂ ಮಗುವನ್ನು ತೊರೆದು ಹೋಗುವ ಅಗತ್ಯವೇನಿತ್ತೆಂದು ಯಶೋಧರೆ ಪ್ರಶ್ನೆ ಮಾಡ್ತಾಳ. ಕೊನೆಗೆ ಆ ಕಥಾ ನಿರೂಪಕರು ಜಗದ ಸೂರ್ಯನಾಗಲಿದ್ದ ಅವನ ಸಂಕಷ್ಟ ಆ ಯಶೋಧರಿಗೆ ಬಹುಶಃ ಆ ಟೈಮಿಗೆ ಅರ್ಥ ಆಗಿರ್ಲಿಕ್ಕಿಲ್ಲ ಅನ್ನುವಂಥ ಒಂದು ನಿಲುವನ್ನು ಕೂಡ ತಳೀತಾರೆ.
ತಿರುವು ಅನ್ನುವಂಥ ಕತೆ ಮಹಿಳೆಯ ಅಸ್ಮಿತೆಯನ್ನು ಹಿಡಿದಿಡುವ ಪ್ರಯತ್ನವನ್ನ ಮಾಡ್ತದೆ. ಮಹಿಳೆಗೆ ಮದುವೆಯೇ ಮುಖ್ಯ ಅಲ್ಲ, ಅವಳ ಓದು, ಉದ್ಯೋಗ, ಸಾಧನೆ ಹೆಂಗ ಮುಖ್ಯ ಅಕ್ಕಾವ ಅನ್ನೋದನ್ನು ಕೂಡ ಈ ಕತೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತದೆ. ಇಲ್ಲಿಯ ಕೆಲವು ಕತೆಗಳ ಮಿತಿಗಳನ್ನ ಹೇಳಿದರೆ ಆ ಕತೆಗಾರರಿಗೆ ಉಪಯೋಗ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಒಂದೆರಡು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ನಾವು ಬರೆಯುವ ಕಥೆಯೊಳಗ ತಾರ್ಕಿಕತೆ ಬಹಳ ಮುಖ್ಯವಾದದ್ದು. ಲಾಜಿಕ್ ಅಂತಾರಲ್ಲ ಅದು. ಆ ಲಾಜಿಕ್ ಇಲ್ಲದೆ ಯಾವ ಕಥೆನೂ ಕೂಡ ಸಂಭವಿಸುವುದಿಲ್ಲ, ಏನೂ ಸಂಭವಿಸುವುದಿಲ್ಲ. ಅಸಲಿಯತ್ತು ಅನ್ನುವಂಥ ಕಥೆಯೊಳಗ ಜಿಲ್ಲಾ ಖಜಾನೆಯ ಮುಖ್ಯಸ್ಥೆ ಗುತ್ತಿಗೆದಾರರ ಜನಪ್ರತಿನಿಧಿಗಳ ಭ್ರಷ್ಟಾಚಾರವನ್ನು ಪ್ರಶ್ನೆ ಮಾಡಿ ಹಣ ಬಿಡುಗಡೆ ಮಾಡಲು ನಿರಾಕರಿಸ್ತಾಳ. ಆದರೆ ಅದು ವಾಸ್ತವ ಸಂಗತಿ ಹಂಗಿರಲ್ಲ. ಅಷ್ಟೊಂದು ಧೈರ್ಯಶಾಲಿಯಾದ ಆಕೆ ಕೊನೆಗೆ ಆತ್ಮಹತ್ಯೆ ಮಾಡಿಕೊಳ್ಳೋದು ಕೂಡ ಅಸಹಜವಾಗಿ ಕಾಣ್ತದೆ. ಈ ಕಥೆಯ ಭಾಷೆ ಚೆನ್ನಾಗಿದ್ದರೂ ಕೂಡ ಕಥಾ ಬೆಳವಣಿಗೆಗೆ ಬೇಕಾದ ಪೂರಕ ಅಂಶಗಳು ಅದರೊಳಗೆ ಇಲ್ಲ. ವ್ಯೂಹ ಅನ್ನುವಂಥ ಕತೆ ಅಸಹಜತೆಯಿಂದ ಬಹಳ ಭಾರಾಗೈತಿ. ತಿರುಗಿ ನೋಡದೆ ಬಿಟ್ಟು ಹೋದ ಕಥೆಯೊಳಗ ಸಿನಿಮೇಯತೆ ಐತಿ. ದರ್ವೇಶ್ ಕಂಪನಿ ಅನ್ನುವಂಥ ಕಥೆಯ ವಸ್ತು ಚಲೋ ಇದ್ರೂ ಕೂಡ ಅದು ಸುಸಂಬದ್ಧವಾಗಿ ಹೆಣೆಯಲ್ಪಟ್ಟಿಲ್ಲ. ಕಥೆಯ ನಿರ್ವಹಣೆ ಏನೈತಲ್ಲ ಅದನ್ನ ಬಹಳ ಸಾಧಾರಣ ಮಾಡಿದ್ದಾರೆ. ಕುಸಿತ ಅನ್ನುವಂಥ ಕತೆ ಸಮಕಾಲೀನ ಹಾಗೂ ಜ್ವಲಂತ ಸಮಸ್ಯೆಯನ್ನು ಕೈಗೆತ್ತಿಕೊಂಡ್ರೂ ಕೂಡ ಅದನ್ನ ಭಾಷೆಯೊಳಗೆ ಹಿಡಿದಿಡಲು ಅದು ಸಫಲ ಆಗಿಲ್ಲ. ಅರಿವು ಅನ್ನುವಂಥ ಕತೆ ಬಹಳ ಸಾಧಾರಣವಾಗಿ ನಿರೂಪಿತ ಆಗೈತಿ. ಆಸ್ತಿ ಹಾಗೂ ಆಯಿ ಮತ್ತು ಕೋಳಿ ಅನ್ನುವಂಥ ಕತೆಗಳು ಏನದಾವಲ್ಲ ಅವು ಬಹಳ ವಿವರಣೆಗಳಿಂದ ಭಾರ ಆಗ್ಯಾವ. ತಾರ್ಕಿಕತೆಯ ಕೊರತೆ ಕೂಡ ಅಲ್ಲಿ ಕಾಡ್ತದ. ಸ್ವಾತಂತ್ರ್ಯದ ಕಿಚ್ಚು ಕಥೆಯಲ್ಲಿ ಕಥಾತಂತ್ರದ ಕೊರತೆ ಮತ್ತು ಹಿಡಿತ ಸಾಧಿಸದೇ ಇರುವುದು ನನ್ನ ಗಮನಕ್ಕೆ ಬಂತು. ಅಗಳು ಅಣಕಿಸಿತು ಕಥೆಯ ಭಾಷೆ ಆಶಯ ಚೆನ್ನಾಗಿದ್ದರೂ ಕೂಡ ಪರಿಣಾಮಕಾರಿಯಾಗಿ ನಿರ್ವಹಿಸಲ್ಪಟ್ಟಿಲ್ಲ. ಅದು ಹಳೆ ಜಾಡಿನ ಕಥಾವಸ್ತುವನ್ನು ಹೊಂದಿದೆ. ಕರ್ಮ ಮರೆಯದ ವಿಳಾಸ ಕತೆ ಸಿನಿಮೆಯ ಮಾದರಿಯದ್ದಾಗೈತಿ. ಕೆಲವು ಕತೆಗಳ ಮಿತಿಗಳನ್ನು ಹೇಳಲಿಕ್ಕೆ ನಾನು ಪ್ರಯತ್ನ ಮಾಡೇನಿ. ನಮ್ಮ ಶಕ್ತಿ ಏನು, ನಮ್ಮ ಮಿತಿಗಳು ಏನು ಅನ್ನೋದನ್ನ ಎಲ್ಲ ಕಥೆಗಾರರು ಕೂಡ ನಾವು ಅವಲೋಕನ ಆಗಿಂದಾಗ ಮಾಡಬೇಕಾಗ್ತದೆ ಮತ್ತು ಅವುಗಳನ್ನು ದಾಟುವ ಪ್ರಯತ್ನ ಮಾಡಿದರೆ ನಾವು ಒಳ್ಳೆಯ ಕಥೆಗಳನ್ನು ಕೂಡ ಕೊಡಬಹುದು. ಇಲ್ಲಿಯ ಎಲ್ಲ ಈ ಕಥೆಗಾರರು ಕೂಡ ಇನ್ನಷ್ಟು ಮಹತ್ವಾಕಾಂಕ್ಷೆಯಿಂದ ಅವರು ಕಥೆ ಬರೀಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು. ನಮಸ್ಕಾರ.
ಕಥೆ ಕಣ್ಣಿನಲ್ಲಿ ಲತೆ ಲಾಸ್ಯದಲ್ಲಿ.